ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಮನೆಗೆ ಹೀರೋ ಆದಂತ ಡಾರ್ಲಿಂಗ್ ಕೃಷ್ಣ ಅವರು ಮತ್ತೆ ಶಶಾಂಕ್ ಅವರು ನಿನ್ನೆ ಎಂಟ್ರಿ ಕೊಟ್ಟಿದ್ರು. ಅವ್ರ ಸಿನಿಮಾ ಬ್ರಾಟ್ ಏನಿದೆ, ಆ ಒಂದು ಸಿನಿಮಾದ ಪ್ರಮೋಷನ್ಸ್ ಗಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಸಿನಿಮಾದ ಕಥಾ ಅಂದ್ರೆ ಏನು, ಸಿನಿಮಾ ಯಾವ ತರ ಓಡ್ತಾ ಇದೆ ಅಂತ ಸಿನಿಮಾ ಕುರಿತಾಗಿ ಪ್ರಮೋಷನ್ ಮಾಡ್ಕೊಂಡ್ರು. ಅಂಡ್ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆ ಮೂರನೇ ಕ್ಯಾಪ್ಟನ್ ನ ಆಯ್ಕೆಯನ್ನು ವೀಕ್ಷಕರ ಕೈಗೆ ನೀಡಿದ್ರು. ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ವೀಕ್ಷಕರು ಯಾರು ಅವರ ಮಾತಿನ ಮೂಲಕ ಮೆಚ್ಚಿಸ್ತಾರೋ ಅವ್ರಿಗೆ ಅತಿ ಹೆಚ್ಚು ವೋಟ್ ಮಾಡೋದ್ರ ಮೂಲಕ ಈ ಒಂದು ಮೂರನೇ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಬೇಕಾಯ್ತು. ಸೊ ಈ ಒಂದು ಆಯ್ಕೆಯಲ್ಲಿ ಮಾಡುವವ್ರನ್ನ ಅತಿ ಹೆಚ್ಚು ಓಟ್ಗಳಿಂದ ಆಯ್ಕೆ ಮಾಡಿದ್ರು. ಸೊ ಈ ಒಂದು ನಿರ್ಧಾರವನ್ನ ತಿಳಿಸೋದಕ್ಕೆ, ಅನೌನ್ಸ್ ಮಾಡೋದಕ್ಕೆ ಡಾರ್ಲಿಂಗ್ ಕೃಷ್ಣ ಅವ್ರನ್ನ ಕರೆಸಿದ್ರು ಬಿಗ್ ಬಾಸ್ ಮನೆಗೆ. ಸೊ ಡಾರ್ಲಿಂಗ್ ಕೃಷ್ಣ ಅವರು ಬಿಗ್ ಬಾಸ್ ಮನೆ ಮೂರನೇ ಕ್ಯಾಪ್ಟನ್ ಯಾರು ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ರು. ಮಾಡೋರು ಬಿಗ್ ಬಾಸ್ ಮನೆ ಮೂರನೇ ಕ್ಯಾಪ್ಟನ್ ಆಗಿದ್ದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾ ಇದ್ರು. ಅಂದ್ರೆ ಧ್ರುವಂತ್ ಮತ್ತು ಚಂದ್ರಪ್ರಭು ಅವ್ರಿಗೂ ಸಹ thanks ಹೇಳ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ಇದು ಪೂರ್ವ ನಿಯೋಜಿತವಾಗಿ ಬಿಗ್ ಬಾಸ್ ಅವ್ರಿಗೆ ನಿರ್ಧಾರ ತಗೊಂಡಿದ್ದ, ಇಲ್ಲಾಂದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಂತ ವೀಕ್ಷಕರು ಆಯ್ಕೆ ಮಾಡಿದ ನಿರ್ಧಾರನ ಅಂದ್ಬಿಟ್ಟು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಕಾವ್ಯ ಅವರೇ ಕ್ಯಾಪ್ಟನ್ ಆಗ್ಬೇಕು ಅಂತ ತುಂಬಾ ಅಂದ್ರೆ ತುಂಬಾ ವೋಟಿಂಗ್ ಪರ್ಸೆಂಟೇಜ್ ಬರ್ತಾ ಇತ್ತು, ತುಂಬಾ ತುಂಬಾ ಜನಾಭಿಪ್ರಾಯ ಬರ್ತಾ ಇತ್ತು. ಬಟ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಂತ ವೀಕ್ಷಕರು ಸೆಲೆಕ್ಟ್ ಮಾಡಿದ್ದಾರನಪ್ಪ ಅಂದ್ರೆ ಮಾಡೋರ್ನ. ಸೊ ಎಲ್ಲೋ ಒಂದ್ ಕಡೆ ಕಾವ್ಯ ಅವರ ಅಭಿಮಾನಿಗಳು ಸ್ವಲ್ಪ ಅಸಮಾಧಾನ ಆಗಿದೆ, ಇಲ್ಲ ಮೋಸ ಮಾಡಿದ್ದಾರೆ ಬಿಗ್ ಬಾಸ್ ಅವರು, ಇಲ್ಲಿ ಬಿಗ್ ಬಾಸ್ ಅವರು ಫಸ್ಟೇ ಡಿಸೈಡ್ ಆಗ್ಬಿಟ್ಟಿದ್ದಾರೆ ಮಾಡೋರ್ನ ಕ್ಯಾಪ್ಟನ್ ಮಾಡ್ಬೇಕು ಅಂತ, ಸೊ ಮಾಡೋರ್ನ ಮಾಡಿದಾರೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಬಟ್ ಅಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ಸ್ಪೀಚ್ ಕೊಡ್ಬೇಕಾದ್ರೆ ಮಾಡೋರು ಫಸ್ಟ್ ಟೈಮ್ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಲೌಡ್ ಆಗಿ ಮಾತಾಡಿದ್ರು. ಅಂಡ್ ಸ್ವಲ್ಪ ಧೈರ್ಯದಿಂದ ನಾನು ಈ ಬಿಗ್ ಬಾಸ್ ಮನೇಲಿ ಆಡ್ತೀನಿ, ನಾನೇನಂತ ಪ್ರೂವ್ ಮಾಡ್ಕೊಳ್ತೀನಿ ಅಂತ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಮಾತಾಡಿದ್ರು. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ವೀಕ್ಷಕರು ಓಕೆ, ಬಿಗ್ ಬಾಸ್ ಮನೇಲಿ ಇವರು ಮುಂದಿನ ದಿನಗಳಿಂದ ತುಂಬಾ ಆಕ್ಟಿವ್ ಆಗಿ ಆಗ್ಬೋದು, ಇವ್ರು ಸ್ವಲ್ಪ ಎನರ್ಜಿ ಆಗಿ ಕಾಣಿಸ್ತಾ ಇದಾರೆ, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಅನ್ಕೊಂಡಿರ್ಬೋದು. ಇಲ್ಲಿ ಕಾವ್ಯ ಅವ್ರ ವಿಚಾರದಲ್ಲಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳು ಯಾರು ಇಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಅಲ್ಲಿ ಬಂದು ಸ್ಪೀಚ್ ನೀಡಿದ್ರು, ಅವರಲ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜೋರಾಗಿ ಲೌಡ್ ಆಗಿ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ ಅನ್ನೋ ತರ ಮಾತಾಡಿದ್ದು ಮಾಡು ಅವರು. ಅಂಡ್ ಯಾಕೆ ಮಾಡೋರಿಗೆ ಇವ್ರು ಚಾನ್ಸ್ ಕೊಟ್ಟಿರ್ಬೋದು ಅಂದ್ರೆ, ತುಂಬಾ ನಾವು ಬಿಗ್ ಬಾಸ್ ಸೀಸನ್ ನೋಡಿರೋ ವೀಕ್ಷಕರಿಗೆ ತುಂಬಾ ಸೈಲೆಂಟ್ ಆಗಿ ಬಿಗ್ ಬಾಸ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ರಿಸರ್ವ್ಡ್ ಆಗಿ ಕಾಣಿಸ್ತಾ ಇದ್ರು ಮಾಡೋರು. ಫಸ್ಟ್ ಟೈಮ್ ಸ್ವಲ್ಪ ಜೋರ್ ಜೋರಾಗಿ ಸ್ವಲ್ಪ ಲೌಡ್ ಆಗಿ ನಾನ್ ಕಾನ್ಫಿಡೆಂಟ್ ಇದೀನಿ ಅನ್ನೋ ತರ ಮಾತಾಡಿದಾಗ ಮೇ ಬಿ ನೋಡೋಣ ಇವರ ಆಟ ಯಾವ ತರ ಇರ್ಬೋದು ಅಂತ ಬಿಗ್ ಬಾಸ್ ಅವ್ರಿಗೂ ಅನ್ಸಿರ್ಬೋದು, ಅಲ್ಲಿ ಬಂದಂತ ವೀಕ್ಷಕರಿಗೂ ಅನ್ಸಿರ್ಬೋದು. ಸೊ ಮಾಡೋರ ಆಯ್ಕೆ ಆಗಿರ್ಬೋದು. ಅಂಡ್ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತ ಅಭಿಮಾನಿಗಳನ್ನು ಸಹ ನಾವು ರಾಂಗ್ ಅಂತ ಹೇಳೋಕ್ ಆಗೋದಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಏನ್ ವೋಟ್ ಮಾಡೋದಕ್ಕೆ ವೀಕ್ಷಕರು ಬಿಗ್ ಬಾಸ್ ಮನೆಗೆ ಬಂದಿದ್ರು, ಅವ್ರು ನಿಜವಾಗ್ಲೂ ಬಿಗ್ ಬಾಸ್ ನೋಡುವಂತ ವೀಕ್ಷಕರೇನ ಇಲ್ಲಾಂದ್ರೆ ಬಿಗ್ ಬಾಸ್ ನಲ್ಲಿ ಕೆಲಸ ಮಾಡುವಂತ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಸದಸ್ಯರ ಅಂತ ನಮ್ಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಅಂಡ್ ಬಿಗ್ ಬಾಸ್ ಅವರು ಸಹ ಅಲ್ಲಿ ಬಂದಂತ ವೀಕ್ಷಕರು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಹಾಕೋರು ಅಂತ ಅವ್ರು ತೋರ್ಸೋದಕ್ಕೂ ಆಗೋದಿಲ್ಲ. 1 ಅವರ್ ಟೆಲಿಕಾಸ್ಟ್ ಆಗುವಂತ ಎಪಿಸೋಡ್ ನಲ್ಲಿ ಯಾರೆಲ್ಲ ಯಾರ್ಯಾರಿಗೆ ವೋಟ್ ಹಾಕೋರು ಅಂತ ಅವ್ರ ಅಷ್ಟು ಎಪಿಸೋಡ್ ನ ಫುಲ್ ಅದನ್ನೇ ತೋರ್ಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಕಡೆಯಿಂದನೂ ಈ ಒಂದು ವಿಚಾರದಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗಿ ಏನು ವೀಕ್ಷಕರ ಒಂದು ಬಹುಮತ ತಗೊಂಡು ಕ್ಯಾಪ್ಟನ್ ಆಗ್ಬೇಕಂತ ನೀಡಿದ್ರು, ಆ ಟಾಸ್ಕ್ ಯಾಕೋ ಅಷ್ಟೊಂದು ಸಮಂಜಸವಾಗಿರ್ಲಿಲ್ಲ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಮೇ ಬಿ ಏನಾದ್ರು ಫಿಸಿಕಲ್ ಆಕ್ಟಿವಿಟಿ ಇರುವಂತ ಟಾಸ್ಕ್ ಬೇಡ ಅಂತ ಸುದೀಪ್ ಸರ್ ಹೇಳಿದ್ರು ಸಹ, ನಾರ್ಮಲ್ ಆಗಿ ಏನೋ ವ್ಯಕ್ತಿತ್ವದ ಕುರಿತಾಗಿ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳೇ ಬಹುಮತದಿಂದ ಸೆಲೆಕ್ಟ್ ಮಾಡೋದು, ಇಲ್ಲಾಂದ್ರೆ ಇವ್ರ ವ್ಯಕ್ತಿತ್ವದ ಮೂಲಕವಾಗಿನೇ ಯಾವ್ದಾದ್ರು ಟಾಸ್ಕ್ ನ ಇಡ್ಬೇಕಾಯ್ತು. ಇಲ್ಲೆಲ್ಲೋ ಒಂದ್ ಕಡೆ ವೀಕ್ಷಕರನ್ನ ಕರೆಸ್ಬಿಟ್ಟು ವೋಟ್ ಮಾಡಿಸಿ ನಾವು ಕ್ಯಾಪ್ಟನ್ ಸೆಲೆಕ್ಟ್ ಮಾಡ್ತೀವಿ ಅಂದಾಗ ಅಲ್ಲಿ ಆಟೋಮೆಟಿಕಲಿ ವೀಕ್ಷಕರಿಗೆ ಸ್ವಲ್ಪ ಡೌಟ್ ಬಂದೇ ಬರುತ್ತೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಬಿಗ್ ಬಾಸ್ ಅವರೇ ಈ ತರ ಮಾಡಿದಾರೆ ಅನ್ನೋ ಡೌಟ್ ಬರೋದ್ರಲ್ಲಿ ತಪ್ಪೇನಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಇದು ಪೂರ್ವ ನಿಯೋಜಿತವಾಗಿ ಇಂಥವ್ರನ್ನೇ ಕ್ಯಾಪ್ಟನ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಅವ್ರು ಮಾಡಿದಾರೆ ಅನ್ನೋ ಅಭಿಪ್ರಾಯ ಬರೋದ್ರಲ್ಲಿ ಯಾವುದೇ ರೀತಿಯ ರಾಂಗು ಸಹ ಇಲ್ಲ. ಬಿಗ್ ಬಾಸ್ ಅವರು ನೀಡಿದಂತ ಟಾಸ್ಕ್ ಆ ತರ ಇದೆ. ಅಲ್ಲಿ ಇವಾಗ ನಾವ್ ಯಾವ ತರ ಗೆಸ್ ಮಾಡಕ್ ಆಗುತ್ತೆ, ಮಾಡುವವರಿಗೆ ಅಧಿಕವಾಗಿ ವೋಟ್ ಬಂದಿದೆ ಅಂತ ಅದನ್ನ ನಾವು ಕರೆಕ್ಟ್ ಆಗಿ ಗೆಸ್ ಮಾಡಕ್ ಆಗೋದಿಲ್ಲ. ಅಂಡ್ ಮಾಡುವವರು ಕ್ಯಾಪ್ಟನ್ ಆದ್ಮೇಲೆ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ರು. ಗಿಲ್ಲಿ ಅವ್ರು ಕಾಮನ್, ಎಲ್ಲಾ ಯಾರೇ ಕ್ಯಾಪ್ಟನ್ ಆದ್ರೂ ನಾನೇ ವೈಸ್ ಕ್ಯಾಪ್ಟನ್ ಅಂತ ಜೊತೆಲಿ ಇರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಗಿಲ್ಲಿ ಅವ್ರಿಗೆ ಈಗೋ ಇಲ್ಲ, ಅಣ್ಣ ಅಣ್ಣ ಅನ್ಕೊಂಡ್ ಜೊತೆಲಿ ಅವ್ರ ಬಟ್ಟೆ ಇಟ್ಕೊಂಡು ಹೋಗೋದಾಗಿರೋ ಪ್ರತಿಯೊಂದು ಮಾಡ್ತಾ ಇದ್ರು. ಬಟ್ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳು ಗಿಲ್ಲಿ ಅವ್ರ ಕಾಲ್ ಎಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಗಿಲ್ಲಿನ ಏನೋ ಕ್ಯಾಪ್ಟನ್ ನಮ್ಗೆ ಹೋಗೋದ್ ಬೇಡ ಅದು ಇದು ಅಂತ. ನಂತರ ಇವತ್ತಿನ ಎಪಿಸೋಡ್ ನಾವು ನೋಡ್ಕೊಂಡ್ರೆ ಮಾಡೋರು ತುಂಬಾ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಕಾಣಿಸ್ತಾ ಇದ್ರು. ಅಂಡ್ ಕ್ಯಾಪ್ಟನ್ ಆದ್ಮೇಲೆ ಮಾಡೋರು ಬಿಗ್ ಬಾಸ್ ಮೇಲೆ ತಗೊಂಡಂತ ಮೊದಲ ನಿರ್ಧಾರ ಏನಪ್ಪಾ ಅಂದ್ರೆ ಅದು ಬೆಡ್ರೂಮ್ ಗಳನ್ನೆಲ್ಲ ನೀಟಾಗಿ ಇಟ್ಕೊಬೇಕು, ಇನ್ಮೇಲಿಂದ ಎಲ್ಲಂದ್ರಲ್ಲಿ ಬಟ್ಟೆಗಳನ್ನ ಚಲ್ಲಾಪಿಲ್ಲಾಗಿ ಇಟ್ಕೊಂಬಾರ್ದು ಅಂತ ಹೇಳಿದ್ರು. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಏನೆಲ್ಲ ಕೆಲಸ ಮಾಡ್ಬೇಕು ಈ ಒಂದು ವಾರ ಅಂದ್ಬಿಟ್ಟು ಕೆಲಸಗಳನ್ನ ಡಿವೈಡ್ ಮಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಮಾಡೋರು ರಿಷಾ ಅವ್ರಿಗೆ ಬಾತ್ರೂಮ್ ನ ನೋಡಿದ್ರು. ಬಾತ್ರೂಮ್ ಕೆಲಸ ನೀಡಿದ ತಕ್ಷಣ ರಿಷಾ ಅವ್ರು ಮಾಡಿದಂತ ರೀತಿಯ ಮಾತುಗಳಾಗಿರ್ಬೋದು, ರಿಯಾಕ್ಷನ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರಾಂಗ್ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಬಾತ್ರೂಮ್ ನ ಹೋಗಿ ಯೂಸ್ ಮಾಡ್ತೀರಾ, ನೀವು ಬಾತ್ರೂಮ್ ನಲ್ಲಿ ಸ್ನಾನ ಮಾಡ್ತೀರಾ, ಬಾತ್ರೂಮ್ ಹೋಗ್ಬಿಟ್ಟು ಬೇರೆ ಎಲ್ಲ ನಿಮ್ ಪರ್ಸನಲ್ ಕೆಲಸ ಮುಗಿಸ್ಕೊಂಡ್ ಬರ್ತೀರಾ. ಬಟ್ ಬೇರೆ ಯಾವ್ದೋ ವ್ಯಕ್ತಿಗೆ ಬಂದ್ಬಿಟ್ಟು ಕ್ಲೀನ್ ಮಾಡ್ಕೊಡ್ಬೇಕು, ನಿಮ್ಗೆ ಸ್ವಚ್ಛವಾಗಿಡ್ಬೇಕು, ನೀವು ಮಾತ್ರ ಕೆಲಸ ಮಾಡೋದಂದ್ರೆ ಎಷ್ಟ ಮಟ್ಟಿಗೆ ಸರಿ? ಅಲ್ಲಿ ಹತ್ಕೊಂಡ ಕೂತ್ಕೊಂಡಿದ್ದಾರೆ, ನಾನು ಬೇಕು ಅಂತ ಮಾಡೋರು ಟಾರ್ಗೆಟ್ ಮಾಡ್ತಾ ಇದಾರೆ, ನನ್ಗೆ ಬಾತ್ರೂಮ್ ನ ಬೇಕು ಅಂತ ನೀಡಿದ್ದಾರೆ, ನಾನು ಯಾವತ್ತೂ ಬಾತ್ರೂಮ್ ಕೆಲಸನೇ ಮಾಡಿಲ್ಲ ಅದು ಇದು ಅಂತ. ನೀವು ಮೇ ಬಿ ಮೇಲಿಂದಾನೇ ಉದುರಿರ್ಬೋದು, ನೀವು ತುಂಬಾ ಅಂದ್ರೆ ತುಂಬಾ ರಿಚ್ ಇರ್ಬೋದು, ನೀವು ಯಾವತ್ತೂ ಬಾತ್ರೂಮ್ ಕಡೆ ತಲೆನೂ ಹಾಕಿರಲ್ಲ ಮೇ ಬಿ ಮನೆಯಲ್ಲಿ. ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ಅಲ್ಲಿರುವಂತ 16 ಕಂಟೆಸ್ಟೆಂಟ್ ಗಳು ಸಹ ಈಕ್ವಲ್. ನೀವು ಅಲ್ಲಿ ಹೋಗಿ ಬಾತ್ರೂಮ್ ನ ಯೂಸ್ ಮಾಡ್ಬೇಕಾದ್ರೆ ಬೇರೆ ಕಂಟೆಸ್ಟೆಂಟ್ ಗಳು ಕ್ಲೀನ್ ಮಾಡಿದ ರೀತಿಯಲ್ಲೇ ಬೇರೆ ಕಂಟೆಸ್ಟೆಂಟ್ ಹೋಗೋದಕ್ಕೆ ನೀವು ಸಹ ಕ್ಲೀನ್ ಮಾಡ್ಬೇಕು ತಾನೆ. ಇಲ್ಲಿ ನನಗೆ ಮಾಡುವ ವಿಚಾರದಲ್ಲಿ ಮತ್ತೆ ಬಿಗ್ ಬಾಸ್ ಮಾಡಿದಂತ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಸ್ವಲ್ಪ ಸಿಟ್ಟು ಬಂತು ನನ್ಗೆ. ಯಾಕೆ ಅಂದ್ರೆ ಯಾವಾಗ ಅವ್ರು ರಿಷಾ ಅವ್ರು ಹತ್ಕೊಂಡಿಲ್ಲ, ನಾನು ಬಾತ್ರೂಮ್ ಮಾಡಲ್ಲ ಅಂದ್ರೆ ಸಡನ್ ಆಗಿ ಅವ್ರ ಕೆಲಸನೇ ಚೇಂಜ್ ಮಾಡ್ಬಿಟ್ರು. ಯಾಕೆ ಚೇಂಜ್ ಮಾಡ್ಬೇಕಾಯ್ತು? ರಿಷಾ ಅವ್ರು ಯಾಕೆ ಬಾತ್ರೂಮ್ ಕೆಲಸ ಮಾಡ್ಬೇಕು? ಇಲ್ಲಿ ರಿಷಾ ಅವ್ರ ವಿರುದ್ಧವಾಗಿ ಟಾರ್ಗೆಟ್ ಮಾಡಿ ನಾನು ಮಾತಾಡ್ಬೇಕು ಅನ್ನೋದಲ್ಲ, ನೀವು ಒಂದ್ಸರಿ ಯೋಚನೆ ಮಾಡಿ ನೋಡಿ. ಬಿಗ್ ಬಾಸ್ ಮನೇಲಿ 16 ಜನ ಏನಿದ್ರೆ 16 ಜನ ಸಹ ಈಕ್ವಲ್ ಇರ್ತಾನೆ. 16 ಜನದಲ್ಲಿ ಯಾರು ಬಾತ್ರೂಮ್ ಕೆಲಸ ಮಾಡಿದ್ರು ಬೇರೊಬ್ರಿಗೋಸ್ಕರನೇ ಮಾಡ್ತಾ ಇದಾರೆ ತಾನೆ. ಇವಾಗ ಬೇರೊಬ್ರು ಯಾರೋ ಕ್ಲೀನ್ ಮಾಡೋದು ಬಾತ್ರೂಮ್ಗೆ ರಿಷಾ ಅವ್ರು ಯೂಸ್ ಮಾಡುವಾಗ ಇವ್ರು ಯಾಕೆ ಬಾತ್ರೂಮ್ ನ ಕ್ಲೀನ್ ಮಾಡಬಾರ್ದು? ನಾನು ಬಿಗ್ ಬಾಸ್ ಮನೆಗೆ ಬಂದು ಇವೆಲ್ಲ ಮಾಡ್ತಾ ಇದೀನಿ, ಮನೇಲಿ ನಾನು ಮಾಡೋದೇ ಇಲ್ಲ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ರಿಷಾ ಅವರಿಗೆ ಗೊತ್ತಾಗ್ಬೇಕು. ಅಂಡ್ ಈ ಒಂದು ವಿಚಾರದಲ್ಲಿ ಆ ಒಂದು ಕೆಲಸವನ್ನ ಚೇಂಜ್ ಮಾಡಿದ್ದು ಕರೆಕ್ಟ್ ಅಲ್ಲ, ಕೆಲಸವನ್ನ ಚೇಂಜ್ ಮಾಡಬಾರ್ದಾಯ್ತು, ಅದೇ ಕೆಲಸ ಮಾಡಿಸ್ಬೇಕಾಯ್ತು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಬಿಗ್ ಬಾಸ್ ಮನೆ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಎಲ್ಲಾ ಕೆಲಸಗಳನ್ನು ಮಾಡ್ಲೇಬೇಕು. ಅಲ್ಲಿ ಯಾರು ಹೆಚ್ಚು ಯಾರು ಕೀಳಲ್ಲ, ಎಲ್ಲ ಈಕ್ವಲ್ ಆಗೇನೆ ಜನಗಳು ನೋಡ್ತಾ ಇರ್ತಾರೆ. ಯಾರು ಜನಗಳ ಮೆಚ್ಚುಗೆ ಪಡ್ಕೊಳ್ತಾರೋ ಅವ್ರನ್ನ ಜನಗಳು ಟಾಪ್ ಅಲ್ಲಿ ಕೂರಿಸ್ತಾರೆ, ಯಾರು ಜನಗಳ ಮೆಚ್ಚುಗೆ ಪಡ್ಕೊಳ್ಳೋದಿಲ್ವೋ ಅವ್ರು ಎಲಿಮಿನೇಷನ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಅಷ್ಟೇ ಬಿಟ್ಟು ಜನಗಳ ಕಣ್ಣಿಗೆ ಯಾರು ನೀವು ಟಾಪ್ ಅಪ್ಪ, ಇವರು ಫುಲ್ ರಿಚ್ ಅಪ್ಪ, ಇವರನ್ನು ಪೂರ್ ಅಪ್ಪ ಅನ್ನೋ ತರ ಯಾರ ಮೇಲೂ ಯಾರಿಗೂ ಭಾವನೆ ಇರೋದಿಲ್ಲ. ಎಲ್ಲರೂ ಎಲ್ಲ ಕೆಲಸ ಮಾಡ್ಲೇಬೇಕು.
ಸೊ ಈ ಒಂದು ವಿಚಾರದಲ್ಲಿ ಹತ್ಕೊಂಡು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನ್ನ ಬಾತ್ರೂಮ್ ಕೆಲಸ ಮಾಡೋದಿಲ್ಲ ಅಂತ ಕೂತ್ಕೊಂಡಿದಂತ ರಿಷಾ ಅವ್ರನ್ನ ಇಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಧ್ರುವಂತ್ ಅವ್ರು ಸಮಾಧಾನ ಮಾಡಕ್ ಹೋದ್ರು. ಎಸ್ಪೆಷಲಿ ಧ್ರುವಂತ್ ಅವ್ರಿಗೆ ಸಮಾಧಾನ ಮಾಡಕ್ ಹೋದ್ರು. ಆತರ ಹೇಳ್ಬಾರ್ದು, ಬಿಗ್ ಬಾಸ್ ಮನೆ ನಾವೆಲ್ಲ ಕೆಲಸಗಳು ಮಾಡ್ಬೇಕಂತ ಹೇಳ್ತಾ ಇದ್ರು. ಸೊ ಇಲ್ಲಿವರೆಗೂ ಧ್ರುವಂತ್ ಅವ್ರು ಕರೆಕ್ಟ್ ಆಗಿದ್ದಾರೆ. ಅಂಡ್ ಗಿಲ್ಲಿ ಅವ್ರ ಗಾರ್ಡನ್ ಏರಿಯಾದಲ್ಲಿ ಧ್ರುವಂತ್ ಅವ್ರ ಕಾಲ್ ಎಳೆಯೋದಕ್ಕೆ ಪ್ರಯತ್ನ ಪಟ್ರು. ಹಿಂದಿನ ಎಪಿಸೋಡ್ ಗಳನ್ನ ನಾವು ನೋಡ್ಕೊಂಡ್ರೆ ಮನೆ ಮಂದಿ ಇಲ್ಲೇ ಎಲ್ಲ ಇದ್ದಾಗ ಧ್ರುವಂತ್ ಅವ್ರ ಕಾಲ್ ಎಳೆಯೋದಕ್ಕೆ ಇದೇ ತರ ಪ್ರಯತ್ನ ಪಟ್ರು. ಸ್ವಲ್ಪ ಜೋಕ್ ಮಾಡೋದಕ್ಕೆ ಮನೆಯವರೆಲ್ಲ ನಗ್ತಾ ಇದ್ರು. ಸೊ ಮನೆಯವರು ಸಹ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಆ ಒಂದು ವಿಚಾರಕ್ಕೆ ಇಬ್ರು ಸಹ ಕಾಮಿಡಿ ಮಾಡಿದ್ರು. ಗಿಲ್ಲಿ ಅವ್ರು ಏನಪ್ಪಾ ಅಂದ್ರೆ ಅಣ್ಣಂಗೆ ಮಾರ್ನಿಂಗ್ ಟಿಫನ್ ಗೆ ಸಿಕ್ಬಿಟ್ಟಿದಾರೆ ಒಬ್ರು ಮಾತಾಡೋದಕ್ಕೆ ಅಥವಾ ಗ್ರಿಲ್ ಮಾಡಕ್ಕೆ ಅಂತ. ಏನು ಬಿಗ್ ಬಾಸ್ ಮನೇಲಿ ಯಾವ್ದೋ ಒಬ್ಬ ಕಂಟೆಸ್ಟೆಂಟ್ ನ ಧ್ರುವಂತ್ ಅವ್ರು ತುಂಬಾ ತುಂಬಾ ತಲೆಗೆ ಜಾಸ್ತಿ ಮಾತುಗಳನ್ನ ಹೇಳ್ತಾ ಇರ್ತಾರೆ, ಕೂರಿಸ್ಕೊಂಡು ಜಾಸ್ತಿ ಮಾತಾಡ್ತಾರೆ ಅಂತಾರೆ, ಗ್ರಿಲ್ ಮಾಡ್ತಾ ಇದಾರೆ ಅಂತಾರೆ ಮಾತಾಡಿದ್ರು. ಸೊ ಈಗಾಗಲೇ 2-3 ಎಪಿಸೋಡ್ ಗಳಿಂದ ಎಲ್ಲೋ ಒಂದ್ ಕಡೆ ಧ್ರುವಂತರ ಕಾಲ್ ಎಳಿತಾ ಇದ್ದಕ್ಕೆ ಧ್ರುವಂತರಿಗೆ ನಾರ್ಮಲ್ ಆಗಿ ಕೋಪ ಬಂತು. ಸೊ ಅಲ್ಲಿ ರಿಯಾಕ್ಟ್ ಆದ್ರು. ಇಲ್ಲಿ ಧ್ರುವಂತ ರಿಯಾಕ್ಟ್ ಆಗಿದ್ರೆ ರಾಂಗ್ ಅಂತ ನಾವ್ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ನೋಡುವಂತ ನಮಗೆ ಅದು ಕಾಮಿಡಿ ತರ ಅನ್ಸ್ಬೋದು, ಫನ್ನಿಯಾಗಿ ಅನ್ಸ್ಬೋದು. ಬಟ್ ತಗೊಳ್ಳೋಂತ ವ್ಯಕ್ತಿಗೆ ಒಂಥರ ಅಲ್ಲಿ ಸ್ವಲ್ಪ ಬೇಜಾರಾಗಿ ಆಗುತ್ತೆ. ನನ್ನ ಸ್ವಲ್ಪ ಕಿಂಡಲ್ ಮಾಡ್ತಾ ಇದಾರಲ್ವಾ, ನನ್ ಮೇಲೆ ಕಾಮಿಡಿ ಮಾಡ್ತಾ ಇದಾರಲ್ವಾ, ನನ್ನ ಕಾಲ್ ಎಳಿತಾ ಇದಾರಲ್ವಾ ಅಂತ ಸ್ವಲ್ಪ ಬೇಜಾರಾಗಿ ಆಗುತ್ತೆ. ನಿಮ್ಮ ಸ್ನೇಹಿತರು ಯಾರಾದ್ರೂ 3-4 ಜನ ಸೇರ್ಕೊಂಡು ನಿಮ್ಮನ್ನ ಕಾಮಿಡಿ ಮಾಡ್ಬೇಕಾದ್ರೂ ಸಹ ನಿಮ್ಗೂ ಸಹ ಬೇಜಾರಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಧ್ರುವಂತ ರಿಯಾಕ್ಟ್ ಆಗಿದಂತೂ ರಾಂಗ್ ಅಂತ ಧ್ರುವ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಧ್ರುವಂತ ರಿಯಾಕ್ಟ್ ಆಗಿದ್ ಕರೆಕ್ಟ್ ಏನೇ ಇದೆ. ಬಟ್ ಆದ್ರ ನಂತರ ಇವ್ರು ಮಾತಾಡಿದಂತ ಪದ ಬಳಕೆಗಳಿದೆ, ಇವ್ರ ಕಡೆ ಕರೆಕ್ಟ್ ಇದ್ರು ಸಹ ಇವ್ರು ಆಮೇಲೆ ಜಾಸ್ತಿ ಓವರ್ ಆಗಿ ಮಾತಾಡ್ಬಿಟ್ರು ಅಂತ ನನಗನ್ನಿಸ್ತು. 100% ಧ್ರುವಂತವ್ರು ಅಲ್ಲಿ ಪ್ರಶ್ನೆ ಮಾಡಿದ್ದಾಗಿರ್ಬೋದು, ಗೆಲ್ಲಿಯವ್ರನ್ನ ನನ್ ಮೇಲೆ ನೀನ್ ಕಾಮಿಡಿ ಮಾಡ್ಬೇಡ ಅಂತ ಹೇಳಿದ್ದು 1000% ಕರೆಕ್ಟ್ ಆಗಿದೆ. ಧ್ರುವಂತವ್ರ ಪರವಾಗಿ ಧ್ರುವಂತವ್ರು ನನ್ ಮೇಲೆ ನೀನ್ ಕಾಮಿಡಿ ಮಾಡ್ಬೇಡಪ್ಪ ಅಂತ ಹೇಳಿ ಎಲ್ಲಾ ರೈಟ್ಸ್ ಇದೆ. ಅದ್ ಮಾತಾಡಿದ್ ಕರೆಕ್ಟ್ ಇದೆ. ಬಟ್ ಅದು ಹೋಗ್ತಾ ಅದು ಗಲಾಟೆ ಆಗಿ ಕನ್ವರ್ಟ್ ಆಗಿದ್ದಾಗಿರ್ಬೋದು, ಯೂಸ್ ಮಾಡಿದಂತ ಪದ ಬಳಕೆಗಳಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತು. ಅಂಡ್ ನಿನ್ನೆ ಪ್ರೋಮೋ ರಿವ್ಯೂ ಮಾಡ್ಬೇಕಾದ್ರೆ ಇಲ್ಲ ಗಿಲ್ಲಿಯವ್ರ ಕಡೆಯಿಂದ ಅಷ್ಟರ ಮಟ್ಟಿಗೆ ತಪ್ಪಾಗಿ ನಮ್ಗೆ ಕಾಣ್ತಾ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವರು ಅಷ್ಟು ರಾಂಗ್ ಆಗಿ ಯಾರನ್ನೂ ಕಾಲಿಡಿಯೋ ತರ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇಲ್ಲ ಅಂತ ನಾನು ಹೇಳಿದಾಗ ಕೆಲವ್ರಿಗೆ ಅಸಮಾಧಾನ ಆಗಿತ್ತಿಲ್ಲ, ನೀವು ಗಿಲ್ಲಿ ಅವ್ರಿಗೆ ಏನು ಸಪೋರ್ಟ್ ಮಾಡೋ ತರ ಮಾತಾಡ್ತಾ ಇದೀರ ಅಂತ. ನಿನ್ನೆ ಎಪಿಸೋಡ್ ನ ನೋಡಿದ್ಮೇಲೆ ನಿಮ್ಗೇನೆ ಕ್ಲಾರಿಟಿ ಬರುತ್ತೆ. ಆ ಒಂದು ಗಲಾಟೆಯಲ್ಲಿ ಯಾವಾಗ ಧ್ರುವಂತವ್ರು ರಿಯಾಕ್ಟ್ ಆಗ್ತಾರೋ, ಸ್ವಲ್ಪ ನನ್ ಬೇಜಾರ್ ಮಾಡೋ ತರ, ಸ್ವಲ್ಪ ಹರ್ಟ್ ಆಗೋ ತರ ರಿಯಾಕ್ಟ್ ಆಗ್ತಾರೋ, ಸರಿ ಬಿಡೋಣ ಸರಿ ಬಿಡೋಣ ಅಂತ ಪದೇ ಪದೇ ಗಿಲ್ಲಿಯವರು ಸುಮ್ನೆ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಗಿಲ್ಲಿಯವ್ರು ಯಾವ್ದೇ ಕಾರಣಕ್ಕೂ ಅಲ್ಲಿ ಆ ಒಂದು ಗಲಾಟೆನ ದೊಡ್ಡದ್ ಮಾಡೋದಕ್ಕೆ ಪ್ರಯತ್ನ ಪಡ್ಲಿಲ್ಲ. ಅಂಡ್ ಅಲ್ಲಿ ರಿಷಾ ಅವರು ಏನು ಗಿಲ್ಲಿ ಅವ್ರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ ಫಸ್ಟ್ ನೀನ್ ನಯಾ ನಾಜು ಕಲ್ತ್ಕೋ ಅಂತ. ಇಲ್ಲಿ ಆಕ್ಚುಲಿ ಏನು ರಿಷಾ ಮತ್ತೆ ಗಿಲ್ಲಿ ಅವ್ರ ಮತ್ತೆ ಒಬ್ರನ್ನೊಬ್ರು ಟಾಂಟ್ ಮಾಡ್ಕೊಳ್ಳೋ ಆಗಿರ್ಬೋದು, ಒಬ್ರನ್ನೊಬ್ರು ರೇಗ್ಸೋದಾಗಿರ್ಬೋದು ನಡ್ಕೊಳ್ತಾನೆ ಬರ್ತಾ ಇದೆ. ಗಿಲ್ಲಿ ಅವರು ರಿಷಾ ಅವ್ರಿಗೆ ರೇಗಿಸ್ತಾನೆ ಇದ್ರು. ಏನು ಅವಳು ರಿಷಾ ಅವ್ರು ಹತ್ಕೊಂಡ್ ಕೂತಿದ್ರು ನಮ್ ಬಾತ್ರೂಮ್ ಕ್ಲೀನ್ ಮಾಡೋಣ ಅಂತ. ಆ ಒಂದು ವಿಚಾರಕ್ಕೆ ರಿಷಾ ಅವ್ರನ್ನ ಏನು ಅಲ್ಲೇ ಅಳಿಸೋದಕ್ಕೆ ಅಥವಾ ಒಂದ್ ಸ್ವಲ್ಪ ಕಾಮಿಡಿ ಮಾಡೋ ತರ ಪ್ರಯತ್ನ ಪಡ್ತಾ ಇದ್ರು. ಈ ಒಂದು ವಿಚಾರಕ್ಕೆ ರಿಷಾನು ಸಹ ಅಲ್ಲಿ ಗಿಲ್ಲಿ ಅವ್ರ ಕಾರ್ ಎಳೆದಾಗಿರ್ಬೋದು, ಏಕವಚನದಲ್ಲಾಗಿರ್ಬೋದು ಮಾತಾಡೋದ್ ಮಾಡ್ತಾ ಇದ್ರು. ಸೊ ಗಿಲ್ಲಿ ಅವರು ರಿಷಾ ಅವ್ರನ್ನ ಮಾತಾಡ್ತಾರೆ, ರಿಷಾ ಅವರು ಗಿಲ್ಲಿ ಅವ್ರನ್ನ ಮಾತಾಡ್ತಾ ಇದಾರೆ. ಅದು ಟೂ ಪರ್ಸನಲ್ ಆಗಿ ಟೂ ಏನೋ ಏಕವಚನದಲ್ಲಿ ಹೋದಾಗ ಮಾತ್ರ ರಾಂಗ್ ಆಗಿ ಕಾಣಿಸೋದು. ಕಾಮಿಡಿ ನೋಡ್ಬೇಕಾದ್ರೆ ಒಬ್ಬರನ್ನೊಬ್ರು ಕಾಲ್ ಎಳ್ಕೊಳ್ತಾನೆ ಇರ್ತಾರೆ, ಒಬ್ಬರ ವಿರುದ್ಧವಾಗಿ ಒಬ್ರು ಮಾತಾಡ್ತಾನೆ ಇರ್ತಾರೆ. ಇಲ್ಲಿ ಧ್ರುವಂತ ಅವ್ರು ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರನ್ನ ಸೈಲೆಂಟೇ ಮಾಡ್ಬಿಡ್ಬೇಕು, ನನ್ ವಿರುದ್ಧ ನೀನ್ ಮಾತಾಡ್ಲೇಬಾರ್ದು ಅನ್ನೋ ತರ ಸ್ವಲ್ಪ ಜೋರ್ ಜೋರಾಗಿನೇ ಮಾತಾಡೋದು ಅಂತ ನನಗನ್ನಿಸ್ತು. ನೀನ್ ಬೇರೆ ಒಬ್ಬರ ಕಾಲ್ ಎಳಿದಿರಾ, ಬೇರೆ ವಿರುದ್ಧ ಮಾತಾಡ್ದಿರಾ, ಬೇರೆ ಒಬ್ಬರ ಮೇಲೆ ಕಾಮಿಡಿ ಮಾಡಿದಿರ ಇದ್ಬಿಡು ಬಿಗ್ ಬಾಸ್ ಮನೆ ಅಂತ ವಾರ್ನೆ ಏನೋ ಸ್ವಲ್ಪ ಚಾಲೆಂಜ್ ಮಾಡೋ ತರ ಮಾತಾಡಿದ್ರು ಧ್ರುವಂತರ. ಬಟ್ ಗಿಲ್ಲಿ ಅವ್ರು ಇಲ್ಲ ನಾನ್ ಮಾಡೇ ಮಾಡ್ತೀನಿ ಅನ್ನೋ ತರ ಮಾತಾಡಿದ್ರು. ಅಂಡ್ ಗಿಲ್ಲಿ ಅವ್ರ ಸಹ ಧ್ರುವಂತರಿಗೆ ನೀವು ಬೇರೆ ಕಂಟೆಸ್ಟೆಂಟ್ ಗಳ ಮಾತಾಡ್ದಿರಾ, ಬೇರೆ ಕಂಟೆಸ್ಟೆಂಟ್ ಗಳ ಹೊತ್ತು ಗ್ರಿಲ್ ಮಾಡ್ದಿರಾ, ನೀವು ಸುಮ್ನೆ ಇದ್ಬಿಡಿ ಅಣ್ಣ ಅನ್ನೋ ತರ ಮಾತಾಡಿದ್ರು. ಅಂಡ್ ಇದು ಕೇವಲ ಇಲ್ಲಿಗೆ ಮುಗಿಲಿಲ್ಲ, ಎಪಿಸೋಡ್ ಎಂಡ್ವರೆಗೂ ಇದು ಕೊನೆಸಾಗ್ತಾನೆ ಇರ್ತು ಧ್ರುವಂತು, ರಿಷಾ ಮತ್ತೆ ಗಿಲ್ಲಿ ಅವ್ರದ್ದು. ಇಲ್ಲಿ ನಾವು ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವ್ರು ಕ್ಲಾಪ್ಸ್ ಹೊಡಿತಾ ಇದ್ರು ಧ್ರುವಂತರಾಗಿರ್ಬೋದು. ಅಂಡ್ ಏನ್ ರಿಷಾ ಅವ್ರು ಮಾತಾಡ್ಬೇಕಾದ್ರೆ ಅಲ್ಲಿ ಈ ಒಂದು ಗಲಾಟೆ ಪ್ರಾರಂಭವಾಗೋದಕ್ಕೂ ಸಹ ಅಶ್ವಿನಿ ಗೌಡ ಅವರೇ ಕಾರಣ. ನಿನ್ನೆ ಪ್ರೋಮೋ ರಿವ್ಯೂದಲ್ಲೇ ನಾನು ಹೇಳಿದ್ದೆ, ಅಶ್ವಿನಿ ಗೌಡ ಅವರಿಂದ ನೀವು ಒಂದು ಗಲಾಟೆ ಪ್ರಾರಂಭವಾದಂಗೆ ನನಗೆ ಕಾಣಿಸ್ತಾ ಇದೆ ಅಂತ. ಆಗ ಇಲ್ಲ ಅಶ್ವಿನಿ ಸುಮ್ನೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ರೆ ಅಂತ ಕೆಲವರು ನಿಮ್ಮಲ್ಲಿ ಅನ್ಕೊಂಡಿದ್ರಿ. ಬಟ್ ನಿನ್ನೆ ನೋಡೋದ್ ಎಪಿಸೋಡ್ ಅಲ್ಲಿ ನಿಮ್ಗೆ ಕ್ಲಾರಿಟಿ ಬಂದಿದೆ ಅಲ್ಲ. ಆಕ್ಚುಲಿ ಡಿಸ್ಕಷನ್ ಸ್ಟಾರ್ಟ್ ಆಗಿದೆ ಅಶ್ವಿನಿ ಅವ್ರ ಹತ್ರ, ಗಿಲ್ಲಿಗೆ ಏನೆಲ್ಲ ಅವಾರ್ಡ್ಸ್ ಕೊಡ್ಬೋದು, ಗಿಲ್ಲಿಗೆ ಏನೆಲ್ಲ ಹೆಸರು ಕೊಡ್ಬೋದು ಅಂದ್ಬಿಟ್ಟು. ಮೊದಲಿಗೆ ಗಿಲ್ಲಿ ವಿರುದ್ಧವಾಗಿ ಪ್ರಾರಂಭ ಮಾಡಿದೆ ಅಶ್ವಿನಿ ಅವರು. ಮೊದಲಿಗೆ ಚಂದ್ರಪ್ರಭಾ ಅವ್ರನ್ನ ಕೇಳ್ತಾರೆ, ಆಮೇಲೆ ಧನುಷ್ ಅವ್ರನ್ನ ಏನೋ ಸಾರಿ ಧ್ರುವಂತ್ ಅವ್ರನ್ನ ಕೇಳ್ತಾರೆ. ಇಲ್ಲಿ ಎಲ್ಲರೂ ಸ್ವಲ್ಪ ನೆಗೆಟಿವ್ ಆಗಿ ಗಿಲ್ಲಿ ಅವ್ರ ವಿರುದ್ಧ ಮಾತಾಡ್ಬೇಕಾದ್ರೆ ಇಲ್ಲಿ ಧ್ರುವಂತ್ ಒಂಥರ ಸರ್ಕ್ಯಾಸ್ಟಿಕ್ ವೇಲಿ ನಿನ್ ವಿರುದ್ಧ ಎಲ್ಲಾ ನಿನ್ನ ಬಗ್ಗೆ ಒಬ್ರು ಸಹ ಒಳ್ಳೇದ್ ಮಾತಾಡೋದಿಲ್ವಾ ಅಂತ ಕಾನ್ವರ್ಸೇಷನ್ ಸ್ಟಾರ್ಟ್ ಆಗೋದು. ಧ್ರುವಂತ್ ಅಂಡ್ ಗಿಲ್ಲಿ ಮಧ್ಯೆ ಅಲ್ಲಿ ಗಲಾಟೆಗೆ ಏನು ಬುನಾದಿ ಆಗುತ್ತೆ, ಗಲಾಟೆ ಪ್ರಾರಂಭ ಆಗುತ್ತೆ. ಅವಾಗ ಏನು ಧ್ರುವಂತ್ ನಿನ್ ಬಗ್ಗೆ ಯಾರು ಒಂದು ಒಳ್ಳೆ ಅಭಿಪ್ರಾಯ ಹೇಳ್ತಾ ಇಲ್ವಲ್ಲ ಅಂದಾಗ ಗಿಲ್ಲಿ ಅವರು ನಿಮ್ ಬಗ್ಗೆ ಎಲ್ಲಾ ಒಳ್ಳೇದೇ ಹೇಳ್ತಾ ಇದ್ದಾರೆ ಬಿಡೋಣ ಅಂತ ಹೇಳಿದಾಗ ಅಲ್ಲಿಂದ ಸ್ಟಾರ್ಟ್ ಆಗೋದು ಆ ಗಲಾಟೆ. ಸೊ ಒಬ್ಬರ ವಿರುದ್ಧ ಒಬ್ರು ನೀನ್ ನನ್ ಬಗ್ಗೆ ಮಾತಾಡ್ಬಾರ್ದು ಅದು ಇದು ಅಂತ ಸ್ವಲ್ಪ ಗಲಾಟೆ ಜೋರಾಗೇನೆ ಆಗುತ್ತೆ. ಅಂಡ್ ಗಿಲ್ಲಿ ಅವ್ರು ಸಹ ಸರಿ ನಾನು ನಿನ್ ಮೇಲೆ ಮಾತಾಡೋಣ ಅಂತಾರ ರಿಯಾಕ್ಟ್ ಆಗಿ ಸುಮ್ನೆ ಆಗ್ತಾರೆ. ಅಂಡ್ ಬಿಗ್ ಬಾಸ್ ಮನೆ ಒಳಗಡೆ ಪೌಡರ್ ರೂಮ್ ನಲ್ಲಿ ಕುತ್ಕೊಂಡಿದ್ದಂತ ಅಶ್ವಿನಿ ಅವರು ಮಾತಾಡ್ತಾ ಹೇಳ್ತಾ ಇರ್ತಾರೆ, ಏನ್ ಬಿಗ್ ಬಾಸ್ ಮನೇಲಿ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತಾರೆ, ಏನ್ ಗಿಲ್ಲಿ ಅಷ್ಟೇ ಏನ್ ಗಿಲ್ಲಿ ಅನ್ನೋ ತರ ಮಾತಾಡ್ತಾ ಇದಾರೆ. ಆಕ್ಚುಲಿ ಏನಪ್ಪಾ ಇಲ್ಲಿ ಅಂದ್ರೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ನಾನೇ ಟಾಪ್ ಅಲ್ಲಿ ಇರ್ಬೇಕು ಅನ್ನೋ ಮೈಂಡ್ ಸೆಟ್ ನಲ್ಲಿ ಇದ್ದಾರೆ. ಸೊ ಆ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಕಂಟೆಸ್ಟೆಂಟ್ ಆಗ್ಲಿ ಅದೇ ಮೈಂಡ್ ಸೆಟ್ ಇರ್ಬೇಕು, ಬಿಗ್ ಬಾಸ್ ಮನೆಗಿರುವಂತ ಕಂಟೆಸ್ಟೆಂಟ್ ಗೆಲ್ಲೋದಕ್ಕೇನೆ ನೋಡ್ಬೇಕು. ಬಟ್ ಎಲ್ಲೋ ಒಂದ್ ಕಡೆ ನಾನ್ ಟಾಪ್ ಅಲ್ಲಿ ಇರ್ಬೇಕು, ನಾನೇ ನಂಬರ್ 1 ಅನ್ನೋ ಒಂದು ದೃಷ್ಟಿಯಲ್ಲಿ ಬೇರೆಯವ್ರನ್ನ ಸ್ವಲ್ಪ ಕಮ್ಮಿ ಮಾಡಿ ಮಾತಾಡೋದು ಕರೆಕ್ಟ್ ಅಲ್ಲ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾರು ಗಿಲ್ಲಿಗೆ ಆಚೆ ಜನಗಳ ಮೆಚ್ಚುಗೆ ಜಾಸ್ತಿ ಇದೆ, ಗಿಲ್ಲಿ ಟಾಪ್ ಅಲ್ಲಿ ಇದೆ ಅನ್ನೋ ತರ ಮಾತಾಡ್ತಾ ಇರೋದು ಇಲ್ಲಿ ಅಶ್ವಿನಿ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಗಿಲ್ಲಿ ಮೇಲೆ ಇದ್ದಾನೆ, ಗಿಲ್ಲಿನ ಯಾಕೆ ಮೇಲೆ ಇರಿಸ್ತಾ ಇದಾರೆ ಜನಗಳು, ಗಿಲ್ಲಿನ ಹೇಗಾದ್ರೂ ಮಾಡಿ ಕೆಳಗಡೆ ತರ್ಬೇಕಲ್ಲ ಅನ್ನೋ ಒಂದು ಭಾವನೆ ಅಶ್ವಿನಿ ಅವರಿಗಿದೆ. ಸೊ ಅಶ್ವಿನಿ ಅವ್ರ ಒಂಥರ ಏನ್ ಗಿಲ್ಲಿ ಏನ್ ಗಿಲ್ಲಿ ಅನ್ನೋ ತರ ಮಾತಾಡಿದ್ರು ಅಲ್ಲಿ. ಅಂಡ್ ರಾಶಿಕಾ ಅವ್ರ ವಿಚಾರದಲ್ಲಿ, ರಿಷಾ ಅವ್ರ ವಿಚಾರದಲ್ಲಿ ನಾವು ತಗೊಂಡ್ರೆ ಗಿಲ್ಲಿ ಯಾಕೆ ಜನಗಳಿಗೆ ಇಷ್ಟೊಂದು ಇಷ್ಟ ಆಗ್ತಾ ಇದ್ದಾನೆ. ಅಂಡ್ ಕಾವ್ಯ ವಿಚಾರ ಸಹ ಇವ್ರು ಮಾತಾಡಿದ್ರು ಅಲ್ಲಿ ಏನಪ್ಪಾ ಅಂದ್ರೆ ಕಾವ್ಯ ಆಕ್ಚುಲಿ ಬಿಗ್ ಬಾಸ್ ಮನೇಲಿ ಅಷ್ಟರ ಮಟ್ಟಿಗೆ ಕಾಣಿಸ್ಕೊಳ್ತಾನೆ ಇಲ್ಲ, ಗೇಮ್ ಸಹ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ನೀಡ್ತಾ ಇಲ್ಲ, ಕೇವಲ ಗಿಲ್ಲಿ ಜೊತೆ ಇರೋದಕ್ಕೆ ಮಾತ್ರ ಬಿಗ್ ಬಾಸ್ ಮನೇಲಿ ಸರ್ವೈವ್ ಆಗ್ತಾ ಇದಾರೆ. ಎಲ್ಲೋ ಒಂದ್ ಕಡೆ ಇದನ್ನ ನಾವು ಯಾವಾಗ ಒಂದ್ ಸಂದರ್ಭದಲ್ಲಿ ಪಾಯಿಂಟ್ ಔಟ್ ಮಾಡಬೇಕು ನಾಮಿನೇಷನ್ ವಿಚಾರನಲ್ಲಿ. ಅಂಡ್ ಪ್ರತಿ ಸರಿ ಕಾವ್ಯ ಅವ್ರ ನಾಮಿನೇಷನ್ ಸಂದರ್ಭ ಬಂದಾಗ ಸೇವ್ ಆಗ್ತಾ ಇರೋ ವಿಚಾರದಲ್ಲಿ ಮಾತಾಡ್ಬೇಕಾದ್ರೆ ಕಾವ್ಯ ಮತ್ತೆ ಗಿಲ್ಲಿ ಅವ್ರ ವಿಚಾರ ಮಾತಾಡಿದ್ರು. ಇಲ್ಲಿ ಆಕ್ಚುಲಿ ಗಿಲ್ಲಿ ಆಗಿರ್ಬೋದು, ಕಾವ್ಯ ಅವ್ರನ್ನಾಗಿರ್ಬೋದು ಸ್ವಲ್ಪ ಮೇಲೆಗೆ ತಳ್ತಾ ಇರೋದು, ಮೇಲೆ ಹೋಗೋ ತರ ಮಾಡ್ತಾ ಇದಾರೆ ಅಂದ್ರೆ ಈ ಹಿಂದೆ ಕುತ್ಕೊಂಡು ಮಾತಾಡ್ತಾ ಇರೋಂತ ಕಂಟೆಸ್ಟೆಂಟ್ ಗಳು ಯಾವುದೇ ಒಬ್ಬ ಕಂಟೆಸ್ಟೆಂಟ್ಸ್ ಬೇರೆ ಕಂಟೆಸ್ಟೆಂಟ್ ಗಳು ವಿಚಾರವಾಗಿ ನೆಗೆಟಿವ್ ಆಗಿ ತುಂಬಾ ರಾಂಗ್ ಆಗಿ ಮಾತಾಡೋವಾಗ ಏನಾಗ್ತಾರೆ ಅಂದ್ರೆ ಜನಗಳಿಗೆ ಆ ಕಂಟೆಸ್ಟೆಂಟ್ ಗಳು ಕನೆಕ್ಟ್ ಆಗ್ಬಿಡ್ತಾರೆ. ಸೊ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಾಗಿರ್ಬೋದು, ಗಿಲ್ಲಿ ವಿಚಾರದಲ್ಲಾಗಿರ್ಬೋದು, ಆಕ್ಚುಲಿ ಇವರು ಅವ್ರನ್ನ ಕಾಲೆಳೆಯಕ್ ಪ್ರಯತ್ನ ಪಡ್ತಾ ಇದ್ರು, ಒಂದ್ ಕೆಳಗಡೆ ತರಕ್ ಪ್ರಯತ್ನ ಪಡ್ತಾ ಇದ್ರು ಅನ್ಕೋತಾ ಇದಾರೆ ಹೊರತು ಇನ್ನ ಜನಗಳ ಹತ್ರ ಆಗೋ ತರ ಇವರೇನೆ ಮಾಡ್ತಾ ಇದಾರೆ. ಸೊ ಇವರಿಂದ ಇವ್ರ ಕೈಯಾರೆ ಇವ್ರ ಶತ್ರುಗಳು ಇವರೇ ಬೆಳೆಸ್ತಾ ಇದಾರೆ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಾರ ಯಾವುದೇ ರೀತಿ ಟಾಸ್ಕ್ ಇಲ್ಲದೆ ಇರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಟಾಸ್ಕ್ ನೀಡಿದ್ರೆ ಅದೇನಪ್ಪ ಅಂದ್ರೆ ಸನ್ರಿಚ್ ಕಡೆಯಿಂದ ಬಜ್ಜಿಗಳನ್ನ ಮಾಡಬೇಕಾಯ್ತು ಆಯಿಲ್ ನಲ್ಲಿ. ಸೊ ಆ ಒಂದು ಟಾಸ್ಕ್ ನಲ್ಲಿ ಎರಡು ಗ್ರೂಪ್ ಗಳಾಗಿ ಬಿಗ್ ಬಾಸ್ ಮನೆಯವರು ಡಿವೈಡ್ ಆಗ್ಬೇಕಾಯ್ತು. ಸೊ ಈ ಒಂದು ಸಂದರ್ಭದಲ್ಲಿ ಜಾನ್ವಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಗಿಲ್ಲಿ ನಮ್ ಟೀಮ್ ಅಲ್ಲಿ ಇದ್ರೆ ನಾವು ಸೋತ್ ಬಿಡ್ತೀವಿ, ನಮ್ ಟೀಮ್ ಬೇಡ ಅಂತ ಹೇಳಿದ್ರು. ಬಟ್ ಅದು ಲೈವ್ ಅಲ್ಲಿ ಬಂತು, ಇಲ್ಲಿ ಎಪಿಸೋಡ್ ನಲ್ಲಿ ಅದನ್ನ ಹೇಳಿಲ್ಲ. ಬಟ್ ಆಮೇಲೆ ಗ್ರೂಪ್ ಆಗಿ ಡಿವೈಡ್ ಆದ್ಮೇಲೆ ಗಿಲ್ಲಿನ ಹತ್ರ ಬಂದ್ರೆ ಗಿಲ್ಲಿ ಕೆಡ್ಸ್ಬಿಡ್ತಾನೆ, ಇಲ್ಲಿ ಗಿಲ್ಲಿನ ಹತ್ರ ಬಿಡ್ಬೇಡ ಅಂತ ಜಾನ್ವಿ ಅವ್ರು ಮಾತಾಡ್ತಾ ಇದ್ರಂತೆ. ಸೊ ಆ ಒಂದು ವಿಚಾರಕ್ಕೆ ಬೇಜಾರ್ಗೊಂಡು ಬೇಕು ಅಂತ ನನ್ನ ಟೀಮ್ ನ ಸೋಲ್ಸ್ದೆ ಅಂದ್ಬಿಟ್ಟು ನಿನ್ನೆ ಲೈವ್ ನಲ್ಲಿ ಕಾವ್ಯ ಅವ್ರ ಹತ್ರ ಗಿಲ್ಲಿ ಅವ್ರು ಹೇಳ್ತಾ ಇದ್ರು. ಬಟ್ ಅದನ್ನ ಎಪಿಸೋಡ್ ನಲ್ಲಿ ನಮ್ಗೆ ಪ್ಲೇ ಮಾಡಿ ತೋರಿಸ್ತಿಲ್ಲ, ಗಿಲ್ಲಿ ಅವ್ರದ್ದು ತಪ್ಪಿರೋ ತರ ನಮ್ಗೆ ಎಪಿಸೋಡ್ ಅಲ್ಲಿ ತೋರಿಸಿದ್ರು. ಸೊ ಎಪಿಸೋಡ್ ನಲ್ಲಿ ಯಾವ ತರ ಇತ್ತು ಅಂದ್ರೆ, ಗಿಲ್ಲಿ ಅವ್ರು ಹೋಗ್ಬಿಟ್ಟು ಎದುರಾಳಿ ತಂಡದವ್ರನ್ನ ಬೇಕು ಬೇಕು ಅಂತ ಡಿಸ್ಟರ್ಬ್ ಮಾಡೋದಾಗಿರ್ಬೋದು, ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆದಂತ ಮಾಡೋರ ಮಾತ್ ಕೇಳ್ದಿರ ಬೇಕು ಅಂತಾನೆ ಮಾಡೋರ್ ಕಾಲೆಳೆಯೋ ತರ ಮಾಡಿದ್ದು. ಸೊ ಅಲ್ಲಿ ಮಾಡೋರ್ಗೆ ಎಲ್ಲೊಂದ್ ಕಡೆ ಸಿಟ್ ಬಂತು. ಸೊ ಮಾಡೋರು ಆ ಎದುರಾಳಿ ಕಂಟೆಸ್ಟೆಂಟ್ ಗಳು ಏನಿದ್ದಾರೆ ಅವ್ರನ್ನ ವಿನ್ ಕೊಟ್ರು, ಗಿಲ್ಲಿ ಅವ್ರ ಟೀಮ್ ನ ಸೋಲೋ ತರ ಸೋಲು ಅಂತ ಕೊಟ್ರು. ಸೊ ಕ್ಯಾಪ್ಟನ್ ಆದಂತ ಮಾಡೋರ್ ತಗೊಂಡಂತ ನಿರ್ಧಾರ ರಾಂಗ್ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಕ್ಯಾಪ್ಟನ್ ಯಾರೇ ಆದ್ರೂ ಮಾಡುವಲ್ಲ ಬೇರೆ ಯಾರೇ ಆದ್ರೂ ಸಹ ಗೌರವ ನೀಡ್ಲೇಬೇಕು. ಇಲ್ಲಿ ಗಿಲ್ಲಿ ಅವ್ರು ಕಾಮಿಡಿ ರೀತಿಯಲ್ಲಿ ಮಾಡಿದ್ರು ಸಹ ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಳ್ಳೋದಾದ್ರೆ ಮಾಡೋ ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ಸಹ ಗೌರವ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಮಾಡೋರ್ ತಗೊಂಡ ನಿರ್ಧಾರ ಕರೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ಗಿಲ್ಲಿ ಅವ್ರ ಟೀಮ್ ಅವ್ರು ಏನ್ ಮಾಡೋದು ಅಂದ್ರೆ, ಗಿಲ್ಲಿಯಿಂದ ನಾವು ಟೀಮ್ ಸೋತಿದ್ದು ಅಂದ್ಬಿಟ್ಟು ಜಾನ್ವರಿ ಆಗಿರ್ಬೋದು, ಬೇರೆ ರಿಮೈನಿಂಗ್ ಆಫ್ the contestants ಎಲ್ಲ ಗಿಲ್ಲಿ ವಿರುದ್ಧವಾಗಿ ಗಿಲ್ಲಿಂದ ಸೋತಿದ್ದು ಅಂದ್ಬಿಟ್ಟು ತುಂಬಾ ಅಸಮಾಧಾನಗೊಂಡ್ತಾ ಇದ್ರು. ಅಂಡ್ ಬಿಗ್ ಬಾಸ್ ಮನೆ ಒಳಗಡೆ ಇವತ್ತು ವೀಕೆಂಡ್ ಆಗಿದ್ದರಿಂದ ಉತ್ತಮ ಮತ್ತೆ ಕಳಪೆನ ನೀಡಬೇಕಾಯ್ತು. ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ಗ್ರೂಪ್ ಗಳಾಗಿ ಡಿವೈಡ್ ಆಗ್ಬಿಟ್ಟಿದ್ದಾರೆ. ಅಂಡ್ ಬಿಗ್ ಬಾಸ್ ಮನೇಲಿ ಬೇಕು ಅಂತಾನೆ ಗಿಲ್ಲಿ ಅವರು ಟಾರ್ಗೆಟ್ ಮಾಡಿ ಕಳಪೆ ಮಾಡಿದ್ರು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಯಾಕೆ ಅಂದ್ರೆ ಫಸ್ಟ್ ಹೋದಂತ ಏನ್ ಇವ್ರು ಬ್ಯಾಚ್ ಇದಾರೆ ಇವರೆಲ್ಲರೂ ಸುದಿ ಅವರ ಹೆಸರು ತಗೊಂಡ್ರು. ಆಕ್ಚುಲಿ ಸುದಿ ಅವರ ಹೆಸರು ತಗೊಂಡಲ್ಲಿ ರಾಂಗ್ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಕಳೆದ 2 ವಾರಗಳಿಂದ ನೋಡ್ತಾರಂತ ಪ್ರತಿಯೊಬ್ಬ ವೀಕ್ಷಕರಿಗೂ ಗೊತ್ತು ಸುದಿ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟರ ಮಟ್ಟಿಗೆ ಕಾಣಿಸ್ಕೊಳ್ತಾರೆ ಅಂತ. ಅದಕ್ಕೂ ಮುಂಚೆ ನೆಗೆಟಿವ್ ಆದ್ರೂ ಏನಾದ್ರು ಸಹ ಎಲ್ಲೋ ಒಂದ್ ಹತ್ರ ಸುದಿ ಅವ್ರು ಇದಾರೆ ಅಂತ ಕಾಣಿಸ್ಕೊಳ್ತಾ ಇದ್ರು. ಬಟ್ ಎಲ್ಲಿ ಸುದೀಪ್ ಸರ್ ಬಂದ್ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಕೊಟ್ರು ಆ ಸುದಿ ಅವ್ರಿಗೆ, ಅಲ್ಲಿಂದ ಆಚೆಗೆ ಸುದಿ ಅವ್ರು ಸರಿಯಾಗಿ ಕಾಣಿಸ್ಕೊಳ್ತಾನೆ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಸುದಿ ಅವರು ಇರ್ಬೇಕಪ್ಪ, ಇದಪ್ಪ ಕಂಟೆಸ್ಟೆಂಟ್ ಅನ್ನೋ ರೇಂಜ್ ಗೆ ಪರ್ಫಾರ್ಮೆನ್ಸ್ ನೀಡ್ತಾ ಇಲ್ಲ. ಸೊ ಆ ಒಂದು ವಿಚಾರದಲ್ಲಿ ಸುದಿ ಅವ್ರಿಗೇನು ಸಹ 6 ಜನ ಬಂದ್ಬಿಟ್ಟು ಕಳಪೆ ಅಂತ ಕೊಟ್ರು. ಅಂಡ್ ಇಲ್ಲಿ ಗಿಲ್ಲಿ ಅವರಿಗೆ 8 ಜನ ಕಳಪೆ ಅಂತ ಕೊಟ್ರು. ಕಳಪೆ ಅಂತ ಕೊಟ್ಟವರು ಎಲ್ಲರೂ ಸಹ ಅಶ್ವಿನಿ ಗ್ಯಾಂಗ್ನವರೇ ಆಗಿದ್ರು. ಈ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ತುಂಬಾ ಅಂದ್ರೆ ತುಂಬಾ ರಾಂಗ್ ಸ್ಟೇಟ್ಮೆಂಟ್ ಕೊಟ್ರು ಅಂತ ನಾನು ಹೇಳ್ಬೋದು. ಯಾಕೆ ಅಂದ್ರೆ ಧ್ರುವಂತ್ ಅವರು ಬಂದ್ಬಿಟ್ಟು ಗಿಲ್ಲಿ ಅವರು ಪರ್ಸನಲ್ ಆಗಿ ಏನ್ ಕಾಮಿಡಿ ಮಾಡ್ತಾ ಇದಾರೆ, ಬೇರೊಬ್ರು ಗಾಳಿ ಹಿಡಿದ್ ಕಾಮಿಡಿ ಮಾಡ್ತಾ ಇದಾರೆ, ನನ್ನ ಕಣ್ಣ ಮಾಡಿ ಮಾತಾಡ್ತಾ ಇದಾರೆ ಅಂತ ಹೇಳ್ತಾರೆ. ಅಲ್ಲಿ ಅವರು ಕರೆಕ್ಟ್ ಆಗೇ ಇದೆ. ಕೇವಲ ಅದ್ರ ಬಗ್ಗೆ ಧ್ರುವಂತ್ ಅವ್ರು ಮಾತಾಡಿದ್ರೆ ಆಕ್ಚುಲಿ ಧ್ರುವಂತ್ ಅವ್ರ ಪ್ಯಾಟರ್ನ್ ಕರೆಕ್ಟ್ ಆಗಿರುತ್ತೆ, ಜನಗಳು ಸಹ ಓಕೆ ನಿಜ ಮಾತಾಡ್ತಾ ಅಂತ ಅನ್ಸುತ್ತೆ.
ಬಟ್ ಇಲ್ಲಿ ಧ್ರುವಂತರ ಮಾಡ್ತಾ ಇರೋದೇನಪ್ಪಾ ಅಂದ್ರೆ, ಅದನ್ನ ಮಾತಾಡೋ ಸಂದರ್ಭದಲ್ಲಿ ಬೇರೆ ಏನೋ ವಿಚಾರ ತಗೊಂಡ್ಬಿಟ್ಟು ಇವರೇ ನೆಗೆಟಿವ್ ಆಗ್ತಾ ಇದಾರೆ. ಇವಾಗ ಎಸ್ಪೆಷಲಿ ಹೇಳ್ಬೇಕಾದ್ರೆ ಗಿಲ್ಲಿ ಅವರ ಕಾವ್ಯ ಅನ್ನುವಂತ ಅವಶ್ಯಕತೆನೇ ಇರ್ಲಿಲ್ಲ ಅಲ್ಲ. ಬಿಗ್ ಬಾಸ್ ಮನೆಗೆ ಗಿಲ್ಲಿ ಅವರು ಸಹ ಕಾವ್ಯ ಅವರು ಸಹ ಪ್ರತಿಯೊಬ್ಬರಿಗೂ ಅಲ್ಲಿ ಎಕ್ಸ್ಪ್ಲನೇಷನ್ ನೀಡಿದ್ದಾರೆ. ಏನು ಮಸಿ ಬಡಿಯುವಂತಹ ಒಂದು ಟಾಸ್ಕ್ ನೀಡಿದ್ರು. ಆ ಒಂದು ಸಂದರ್ಭದಲ್ಲಿ ಚಂದ್ರಪ್ರಭು ಅವರು ರಾಂಗ್ ಆಗಿ ಮಾತಾಡ್ದ ಕಾವ್ಯ ಅವ್ರ ವಿಚಾರದಲ್ಲಿ ಗಿಲ್ಲಿ ಅವರೇ ಹೋಗ್ಬಿಟ್ಟು ನೀನ್ ಯಾವಾಗ ನಮ್ ಜೊತೆಲೇ ಇರ್ತೀಯ, ನಿನಗ್ ಗೊತ್ತಿರೋ ನಾವಿಬ್ರು ಯಾವ ತರ ಇದೀವಿ ಅಂದ್ಬಿಟ್ಟು ಕೇವಲ ಕಾಮಿಡಿಗೋಸ್ಕರ ಸ್ನೇಹದಿಂದ ಮಾತ್ರ ನಾವು ಇದೀವಲ್ವಾ ಅಂದ್ಬಿಟ್ಟು ಗಿಲ್ಲಿ ಅವರೇ ಖುದ್ದಾಗಿ ಚಂದ್ರಪ್ರಭು ಅವ್ರ ಹತ್ರ ಸಹ ಮಾತಾಡಿದ್ರು. ಸೊ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ಗಿಲ್ಲಿ ಅವ್ರ ಕಡೆಯಿಂದ ಕ್ಲಾರಿಟಿ ಕೊಟ್ಟಿದ್ದಾರೆ, ಕಾವ್ಯ ಅವ್ರ ಕಡೆಯಿಂದ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಇವು ಒಂದು ಜಸ್ಟ್ ಆ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು ಧ್ರುವಂತವ್ರು. ಅದ್ ಮಾಡ್ದಾದ್ಮೇಲೆ ಆದ್ರೂ ಓಕೆ ನನ್ಗೇನು ಫ್ಲೋ ಅಲ್ಲಿ ಬಂದ್ಬಿಡ್ತು, ಸಾರಿ ಕಾವ್ಯ ಅವ್ರು ಅಂದಿದ್ರೆ ಅಲ್ಲಿಗೆ ಮುಗ್ದೋಗ್ತಾ ಇತ್ತು. ಇಲ್ಲ ನಾನು ಹೇಳೋದಂಗೆನೆ ನನ್ನ ಅಭಿಪ್ರಾಯನ ನಾನು ವ್ಯಕ್ತಪಡಿಸ್ತೀನಿ, ನನ್ಗೆ ಏನ್ ಅನ್ಸಿದ್ರೆ ಅದ್ ನಾನು ಮಾತಾಡ್ತೀನಿ ಅನ್ನೋ ತರ ಮಾತಾಡಿದ್ದು ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತು. ಇವಾಗ ಏನು ಗಿಲ್ಲಿ ಅವರು ಬೆಳಗ್ಗೆ ಕಾಮಿಡಿ ಮಾಡ್ಬೇಕಂದ್ರೆ ಗಾರ್ಡನ್ ಏರಿಯಾದಲ್ಲಿ ನಿನ್ನ ನನ್ ವಿರುದ್ಧ ಮಾತಾಡ್ಲೇಬೇಡ ಅಂತ ಹೇಳಿದಾಗ ಗಿಲ್ಲಿ ಅವರು ನನಗೆ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ಧ್ರುವಂತ ಅವ್ರು ಒಪ್ಕೊಳ್ಳಿಲ್ಲ. ಇಲ್ಲ ನೀನ್ ಮಾತಾಡಕ್ ನಾನು ಒಪ್ಕೊಳ್ಳಲ್ಲ ಅಂದ್ರು. ಸೇಮ್ ಅದೇ ಡೈಲಾಗ್ ನ ಧ್ರುವಂತ ಅವ್ರು ಯೂಸ್ ಮಾಡೋದು, ನನಗೆ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಏನ್ ಬೇಕಾದ್ರೂ ಮಾತಾಡ್ತೀನಿ ಅಂತ ಹೇಳಿದ್ರು. ಇವರ ವಿಚಾರದಲ್ಲಿ ಇವ್ರು ಒಪ್ಕೊಳ್ದೇ ಇರೋದು, ಬೇರೆಯವ್ರ ವಿಚಾರದಲ್ಲಿ ಯಾಕೆ ಇವರು ಅದನ್ನ ತುಂಬಾ ಸ್ಟ್ರಾಂಗ್ ಆಗಿ ಖಂಡನೆ ಮಾಡ್ತಾರೆ? ಸೊ ಒಂದು ವಿಚಾರದಲ್ಲಿ ಅಂಡ್ ಇಲ್ಲಿ ಸಹ ಕಳಪೆ ಮತ್ತು ಉತ್ತಮ ಕೊಡ್ಬೇಕಾದ್ರೂ ಸಹ ರಿಷಾ ಅವ್ರದ್ದು ಮತ್ತೆ ಗಿಲ್ಲಿ ಅವ್ರದ್ದು ಒಬ್ಬರು ವಿರುದ್ಧ ಒಬ್ಬರು ಮಾತಾಡೋದಾಗಿರ್ಬೋದು, ಕಾಲ್ ಎಳ್ಕೊಳ್ಳೋದಾಗಿರ್ಬೋದು, ರೇಗಿಸೋದಾಗಿರ್ಬೋದು ಜಾಸ್ತಿ ಆಯ್ತು. ಆಕ್ಚುಲಿ ಅಲ್ಲಿ ಗಿಲ್ಲಿ ಅವ್ರು ಮಾಡ್ತಾ ಇರೋದು ಕೇವಲ ಕಾಮಿಡಿ ತರನೇ ಕಾಣಿಸ್ತಾ ಇದೆ ರಿಷಾ ಅವ್ರ ವಿಚಾರದಲ್ಲಿ. ಬಟ್ ರಿಷಾ ಅವ್ರು ಮಾತ್ರ ತುಂಬಾ ತೀರಾ ಪರ್ಸನಲ್ ಆಗಿ ಬೇಕು ಅಂದ್ರೆ ಟಾರ್ಗೆಟ್ ಮಾಡಿ ಹೆಂಗಾದ್ರೂ ಮಾಡಿ ಕೆಳಗಡೆ ಎಳೆದ್ ಬಿಡ್ಬೇಕಪ್ಪ ಅಂತ ಅವರು ಬೇರೆಯವ್ರನ್ನ ಎಳೆಯೋದಕ್ಕೆ ಹೋಗಿ ಅವರೇ ನೆಗೆಟಿವ್ ಜಾಸ್ತಿ ಆಗೋಗ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಉತ್ತಮ ಯಾರಿಗಪ್ಪ ನೀಡಿದ್ರು ಅಂದ್ರೆ ಚಂದ್ರಪ್ರಭು ಅವ್ರಿಗೆ ನೀಡಿದ್ರು. ಚಂದ್ರಪ್ರಭು ಅವರಿಗೆ ಏನಕ್ಕೆ ಉತ್ತಮ ನೀಡಿದ್ರು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡ್ತಾರೆ ಅನ್ನೋ ಒಂದು ವಿಷಯಕ್ಕೆ ಉತ್ತಮ ನೀಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ಅಂದ್ರೆ ಎಲ್ಲಾ ಕಂಟೆಸ್ಟೆಂಟ್ ಗಳ ಹತ್ರ ಹೋಗಿ ಕುತ್ಕೊಂಡು ಮಾತಾಡಿದ್ರೆ ಉತ್ತಮನ ಅಂತ ನನಗಂತೂ ಅಷ್ಟೊಂದು ಕ್ಲಾರಿಟಿಯಾಗಿ ಅರ್ಥ ಆಗ್ಲಿಲ್ಲ. ಈ ಒಂದು ವಾರ ಕೇವಲ ವ್ಯಕ್ತಿತ್ವದ ಆಟ ಆಗಿದ್ದರಿಂದ ವ್ಯಕ್ತಿತ್ವವನ್ನು ಮಾತ್ರ ತೋರಿಸ್ಕೊಂಡು ಜನರ ಮೆಚ್ಚುಗೆ ಪಡ್ಕೊಳ್ಬೇಕಾಯ್ತು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ಯಾವುದೇ ರೀತಿಯ ಫಿಸಿಕಲ್ ಟಾಸ್ಕ್ ಇಲ್ಲದೆ ಇದ್ರು ಸಹ ಜನಗಳನ್ನ ಮೆಚ್ಚಿಸೋದ್ರಲ್ಲಾಗಿರ್ಬೋದು, ಜನಗಳಿಗೆ ಎಂಟರ್ಟೈನ್ಮೆಂಟ್ ನೀಡೋದ್ರಲ್ಲಾಗಿರ್ಬೋದು ಗಿಲ್ಲಿಯವರು ಸ್ವಲ್ಪ ಮೇಲ್ಗೈಯಲ್ಲೇ ಇದ್ರು ಅಂತ ನನಗನ್ನಿಸ್ತು. ಲೈವ್ ನಲ್ಲಿ ನಾವು ನೋಡ್ಬೇಕಾದ್ರೆ ಲೈವ್ ನಲ್ಲಿ ಆಗಿರ್ಬೋದು, ಎಪಿಸೋಡ್ಸ್ ನಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಟಾಸ್ಕ್ ಇಲ್ಲ ಅಂದ್ರೆ ಸಹ ಅವ್ರದೇ ಆದಂತ ಎಂಟರ್ಟೈನ್ಮೆಂಟ್ ಮೂಲಕ ಕಾಮಿಡಿ ಮೂಲಕ ತುಂಬಾನೇ ಫುಟೇಜ್ ತಗೊಂತ ಇದ್ರು, ಜನಗಳನ್ನ ನಗಿಸು ಸಹ ನಗಿಸ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಮಾಡಿ ಸ್ವಲ್ಪ ಗುಂಪುಗಾರಿಕೆ ಮಾಡ್ಬಿಟ್ಟು ಸುದಿ ಅವ್ರಿಗೆ 6 ಓಟ್ ಬಂದಿದೆ. ಸೊ ಅದಕ್ಕಿಂತ 2-3 ಓಟ್ ಮೇಲೆ ತರಬೇಕು, ಗಿಲ್ಲಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು, ನಾವು ಕಳಿಸ್ಬೇಕು ಜೈಲಿಗೆ ಅನ್ನೋ ತರ ಇವ್ರು ಬೇಕಂತಾನೆ ಅವ್ರಿಗೆ ವೋಟ್ ಮಾಡ್ದಂಗೆ ನನಗೆ ಪರ್ಸನಲ್ ಆಗಿ ಅನಿಸ್ತು. ಅಂಡ್ ಇದೇ ಎಪಿಸೋಡ್ ನಲ್ಲಿ ಅಶ್ವಿನಿ ಅವರು ಸುದಿ ಅವ್ರು ಮಾತಾಡ್ತಾ ಇದ್ರು, ಗಿಲ್ಲಿಗೆ ಯಾವುದೇ ಕಾರಣಕ್ಕೂ ನಾವು ಕಳಪೆ ಕೊಡಬಾರ್ದು, ಇನ್ ಕೇಸ್ ಏನಾದ್ರು ಕಳಪೆ ಕೊಟ್ರೆ ಅಲ್ಲೂ ಫುಟೇಜ್ ನ ತಗೊಂಡ್ಬಿಡ್ತಾರೆ, ಅಲ್ಲೂ ಹೈಲೈಟ್ ಆಗ್ಬಿಡ್ತಾರೆ ಅಂತ ಇವರೇ ಮಾತಾಡ್ತಾ ಇದ್ರು. ಬಟ್ ಇವರೇ ಕೊನೆಯಲ್ಲಿ ಎಲ್ಲ ಹೋಗ್ಬಿಟ್ಟು ಗಿಲ್ಲಿಗಾನೆ ಕಳಪೆ ಕೊಟ್ರು. ಗಿಲ್ಲಿಗೆ ಕೊನೆಗೆ ಗಿಲ್ಲಿ ಕಳಪೆ ಬಟ್ಟೆಗಳನ್ನ ತಗೊಂಡು ಜೈಲಿಗೆ ಹೋದ್ರು. ಅಂಡ್ ಇಲ್ಲಿ ಚಂದ್ರಪ್ರಭು ಅವರು ಉತ್ತಮ ತಗೊಂಡ್ರು. ಚಂದ್ರಪ್ರಭು ಅವರು ಸಹ ಇಲ್ಲಿ ಗಿಲ್ಲಿ ಅವ್ರಿಗೆ ಕಳಪೆ ಕೊಟ್ರು.
ಬಿಗ್ ಬಾಸ್ ಮನೇಲಿ ಯಾವ್ದೆಲ್ಲ ಕಂಟೆಸ್ಟೆಂಟ್ಸ್ ಯಾರು ಯಾರು ವಿರುದ್ಧವಾಗಿ ಬೇಕಾದ್ರೂ ಫೈಟ್ ಮಾಡ್ಲಿ, ಅದೊಂಥರ ಚೆನ್ನಾಗೆ ಓಕೆ, ಇವ್ರು ಕಾಂಪಿಟೇಟರ್ಸ್ ಅಲ್ಲ, ಅದಕ್ಕೆ ಕಾಂಪಿಟೇಟ್ ಮಾಡ್ತಾ ಇದಾರೆ, ಎಷ್ಟೇ ನೆಗೆಟಿವ್ ಅಂತ ಅನ್ಸುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಅವರು ಏನ್ ಗಿಲ್ಲಿ ಅವ್ರನ್ನ ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ, ಅದೊಂಥರ ನಿಜವಾಗ್ಲೂ ಒಂಥರ ಜನಗಳಿಗೆ ಇರಿಟೇಷನ್ ತರ ತರ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಇವ್ರು ನಿಜವಾಗ್ಲೂ ಗಿಲ್ಲಿ ಅವ್ರ ಹತ್ರ ಕಾವ್ಯ ಅವ್ರ ಹತ್ರ ಪ್ರಾಬ್ಲಮ್ ಇದ್ರೆ ಇವ್ರು ಅವರಿಂದ ದೂರ ಇದ್ದು ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು ಅಥವಾ ಅವ್ರ ವಿರುದ್ಧ ಮಾತಾಡ್ಬೇಕು. ನಾವ್ ಎಪಿಸೋಡ್ ಗಳು ನೋಡ್ಕೊಂಡ್ರೆ ನಾಮಿನೇಷನ್ ವಿಚಾರ ಅಂತ ಬಂದಾಗ ಆಯ್ತಾ, ಇಲ್ಲಾಂದ್ರೆ ಕಳಪೆ ಅಂತ ಬಂದಾಗ, ಇಲ್ಲ ಬೇರೆ ಏನಾದ್ರೂ ವಿಚಾರ ಬಂದಾಗ, ಇಲ್ಲ ಕಿಚ್ಚನ ಪಂಚಾಯತಿ ಅಂತ ಬಂದಾಗ ಮಾತ್ರ ಇವರು ಗಿಲ್ಲಿ ಅವ್ರನ್ನ ಕಾವ್ಯ ಅವ್ರನ್ನ ವಿರೋಧ ಮಾಡ್ತಾರೆ, ಬೇಕು ಅಂತ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. But remaining of the house ಅಲ್ಲಿ ಕೇವಲ ಎಂಟರ್ಟೈನ್ಮೆಂಟ್ ವಿಚಾರ ಬಂದಾಗ ಬೇಕು ಅಂತ ಕಾವ್ಯ ಹತ್ರನೇ ಇರ್ತಾರೆ, ಹೋಗ್ಬಿಟ್ಟು ಗಿಲ್ಲಿ ಅವ್ರ ಹತ್ರನೇ ಕಾಮಿಡಿ ಮಾಡ್ತಾ ಇರ್ತಾರೆ, ಅವ್ರ ಜೊತೆಯಲ್ಲೇ ಸೇರ್ಕೊಂಡು ಅಲ್ಲೇ ಕುತ್ಕೊಂಡಿರ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಜೊತೆ ನಿಂತ್ಕೊಂಡೇ ಇವ್ರು ನೆಗೆಟಿವ್ ಆಗಿ ಮಾತಾಡ್ತಾ ಇರೋದಾಗಿರ್ಬೋದು, ಟಾರ್ಗೆಟ್ ಮಾಡ್ತಾ ಇರೋದಾಗಿರ್ಬೋದು, ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಇವ್ರು ಬೇಕಾದ್ರೆ ದೂರ ಬಂದು ಗಿಲ್ಲಿ ವಿರುದ್ಧವಾಗಿ ಮಾತಾಡ್ಲಿ, ಕಾವ್ಯ ವಿರುದ್ಧ ಮಾತಾಡ್ಲಿ, ಅವಾಗ್ಲೂ ಸಹ ಏನು ಕಾವ್ಯ ವಿರೋಧವಾಗಿ ಗಿಲ್ಲಿ ವಿರೋಧವಾಗಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಸಪರೇಟ್ ಅಂತ ಫ್ಯಾನ್ಸ್ ಕ್ರಿಯೇಟ್ ಆಗ್ತಾರೆ. ಜೊತೆಲೇ ಇದ್ಕೊಂಡು ಸ್ನೇಹದ ಹೆಸರಲ್ಲಿ ಇವ್ರು ಒಂಥರ ಟಾರ್ಗೆಟ್ ಮಾಡ್ತಾ ಇಲ್ಲ ಅನ್ನೋದು ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಅಂಡ್ ಈ ಒಂದು ವಿಚಾರದಲ್ಲಿ ರಿಷಾ ಅವರು ಪದೇ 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 ಏನು ಇವ್ನು ಡಾರ್ಲಿಂಗ್ ಚಂದ್ರಪ್ರಭಾ ಅನ್ನೋದು ಎಲ್ಲ ನಾವು ನೋಡ್ತಾ ಇದೀವಿ. ಬಟ್ ಕಾವ್ಯ ಗಿಲ್ಲಿ ಅನ್ನೋ ವಿಚಾರ ಬಂದಿದ ತಕ್ಷಣ ಕಾವ್ಯ ಗಿಲ್ಲಿ ಸ್ನೇಹ ಹೊಡೆಯೋದ್ ಪ್ರಯತ್ನ ಪಡ್ತಾ ಇದಾರೆ. ಬಟ್ ಗಿಲ್ಲಿ ಅವರು ಸಹ ಅದೇ ರೀತಿಯಾದ ಟಾಂಟ್ ಕೊಡ್ತಾ ಇದಾರೆ. ಯಾರಿಗೆ? ಇವ್ರಿಗೆ ರಿಷಾ ಅವರಿಗೆ, ನೀನು ಚಂದ್ರಪ್ರಭಾ ಡಾರ್ಲಿಂಗ್ ಅಂತೀಯಲ್ಲ, ಅದಂತೀಯಲ್ಲ, ಇದಂತೀಯಲ್ಲ ಅಂದ್ಬಿಟ್ಟು. ಸೊ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಬೇರೆ ಯಾವ್ದೆಲ್ಲ ವಿಚಾರಗಳ ಬಗ್ಗೆ ನಾನು ಮರ್ತಿದೀನೋ ನೀವು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಅದ್ರ ಕುರಿತಾಗಿ ಮಿಸ್ ಮಾಡದೆ ಮಾತಾಡೋಣ. ಅಂಡ್ ನನ್ನ ಚಾನಲ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಡೈಲಿ ಎಪಿಸೋಡ್ಸ್ ನ ರಿವ್ಯೂಸ್ ಇರುತ್ತೆ, ಲೈವ್ ಅಪ್ಡೇಟ್ಸ್ ಇರುತ್ತೆ ಅಂಡ್ ಪ್ರೋಮೋ ರಿವ್ಯೂಸ್ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.